ಇವಾಗ ನೀವು ಭಾರತದಲ್ಲಿದ್ದೀರಾ, ಪಾಕಿಸ್ತಾನದಲ್ಲಿದ್ದೀರಾ?
ಭಾರತದಲ್ಲಿದ್ದೀವಿ.
ಭಾರತದಲ್ಲಿ ಏನು ಹುಟ್ಟಿದ ಮೇಲೆ ಏನ್ ಮಾಡಬೇಕು? ಆ
ಓದಿ ಏನಾರು ಸಾಧನೆ ಮಾಡಬೇಕು.
ಭಾರತದಲ್ಲಿ ಹುಟ್ಟಿದ ಮೇಲೆ ಸಾಧನೆ ಮಾಡಬೇಕು. ಸಾಧನೆ ಮಾಡಬೇಕು ಅಂದ್ರೆ ಯಾವ ಸಾಧನೆ ಮಾಡಬೇಕು? ಸಾಧನೆ ಮಾಡಿ ಇಡೀ ಭಾರತಕ್ಕೆ ಒಂದು ಕೀರ್ತಿ ತರಬೇಕು ಬಡವ್ರ ಮಕ್ಕಳು. ಆ ಮಾತಾಡ್ರಿ,
ಹ್ಮ್ ಹ್ಮ್
ಸುಮ್ಮನೆ ಹ್ಞೂ ಅಲ್ಲ, ಮಾತಾಡ್ಬೇಕು. ನಾವು ಹುಟ್ಟಿದ್ಕಕ್ಕೂ ಸಾರ್ಥಕ್ಕೂ ಒಂದು ಏನನ ಆಗ್ಲಿ ಭಾರತಕ್ಕೆ ಓದಿ ಒಂದು ಹೆಸರುವಾಸಿ ತಂದು ಕೊಡಬೇಕು ಅಂತ ಹೇಳ್ರಿ. ನೋಡ್ದ ಮಾತಾಡ್ತವೆ ಏನನ್ನ. ಹಿಂಗಿದ್ರೆ ಕೊಳ್ಳಿ ಹೆಚ್ಚವು ಅಂತಾರೆ, ತಾಯಿಗಿಂತ ಕಡೆ ಆಗಿ ಹೋಗ್ತವೆ. ಅದು ಕಡತ್ತಾಗಿ ಹೇಳ್ಬೇಕು. ನಾವು ಹುಟ್ಟಿದ್ಕೂ ಈ ಭಾರತದಲ್ಲಿ ತಲೆ ಎತ್ತಿ ನಡಿಬೇಕು, ನಾವು ಓದಿದ್ಕೂ ಈ ಭಾರತಕ್ಕೆ ಒಂದು ಕೊಡುಗೆ ಕೊಡಬೇಕು ಅಂತ ಮಾತಾಡ್ರಿ. ನೋಡ್ದ
ಇನ್ನ
ಏನಮ್ಮ?
ಬುದ್ಧಿ ಏನನ್ ಐತೆ ನೋಡು.
ಇನ್ನೊಂದ್ಸಲ ಹೇಳು. ನೀನು ಹೇಳು, ನಾವು ಹಂಗೆ ಹಿಂದೆ ಅಂತ ಹೇಳು.
ಈ ಭಾರತಕ್ಕೆ ಹುಟ್ಟಿದ್ಕೋಸ್ಕರ ಏನ್ ಮಾಡ್ಬೇಕು
ಕಂಟಿನ್ಯೂ. ಈ ಭಾರ ಈ ಭಾರತ ಗುಟ್ಟಿಗೋಸ್ಕರ ಏನು ಮಾಡಬೇಕು?
ನೋಡ್ದ ಗೊತ್ತಿಲ್ಲ, ಆ ಸಂಸ್ಕೃತಿನೇ ಗೊತ್ತಿಲ್ಲ. ಭಾರತಕ್ಕೋಸ್ಕರ ನಾವು ಹುಟ್ಟಿದ್ದು, ಹುಟ್ಟಿದಕ್ಕೋಸ್ಕರ ಓದ್ಬೇಕು, ಓದಿ ಏನಾದ್ರೂ ಒಂದು ಗೌರ್ಮೆಂಟ್ಗೆ ಹೆಸರು ತರಬೇಕು. ಇವಾಗ ನೋಡಿ, ವಿರಾಟ್ ಕೊಹ್ಲಿ ಅವರೆಲ್ಲ ಕ್ರಿಕೆಟ್ ಆದರು, ಕ್ರಿಕೆಟರ್ ಆದರು, ಅವ್ರು ಬದುಕಿರು. ಕೆಲವು ಮಹಿಳೆಯರು ಚಾಂಪಿಯನ್ನಲ್ಲಿ ಹೋಗಿ ಗೋಲ್ಡ್ ಮೆಡ್ಲು ಗೆದ್ರು. ಎಲ್ಲ ಭಾರತಕ್ಕೆ ಒಂದು ಹೆಸರುವಾಸಿ ಆದರು. ಹಾಂ,
ಹ್ಮ್
ಇವಾಗ ನರೇಂದ್ರ ಮೋದಿಜಿಯವರು ಓದ್ಕೊಂಡು ಟೀ ಮಾರ್ಕೊಂಡು ಬದುಕಿದ್ದವರು ನರೇಂದ್ರ ಮೋದಿಯವರು.
ಹ್ಮ್
ಹ್ಞೂ, ಬರೀ ಟೀ ಮಾಡ್ಕೊಂಡು.
ಹ್ಞೂ, ಟೀ ಮಾರ್ಕೊಂಡು ರೈಲ್ವೆ ಸ್ಟ್ಯಾಂಡಲ್ಲಿ ಬದುಕಿ ಇವತ್ತಿಗೆ ಏನಾಗಿದ್ದಾರೆ? ಭಾರತಕ್ಕೆ
ಪ್ರೆಸಿಡೆಂಟ್.
ಭಾರತದಕ್ಕೆ ಏನಾಗಿದ್ದಾರೆ ನೋಡ್ದ ಏನ?
ಪ್ರಧಾನ ಪ್ರಧಾನ.
ಆ ನಮ್ಮ ಭಾರತಕ್ಕೆ, ಇಡೀ ಭಾರತಕ್ಕೆ ಪ್ರಧಾನ ಮಂತ್ರಿ ಅಂದ್ರೆ ಒಬ್ಬ ರಾಜ ಇದ್ದಂಗೆ. ಈ ಭಾರತಕ್ಕೆ ದೇ ನಮ್ಮ ಭಾರತ ದೇಶಕ್ಕೆ ಪ್ರಧಾನ ಮಂತ್ರಿ ಇದ್ದ ಐದಾರೆ ಅಂದ್ರೆ ಒಬ್ಬ ರಾಜ ಇದ್ದಂಗೆ. ಇವಾಗ ಹಿಂದಿನ ಕಾಲದಲ್ಲಿ ಕ್ವಾಟಿಗಳು ಕತ್ ಕಟ್ಕೊಂಡು ಬ್ರಿಟಿಷರು ಬ್ರಿಟಿಷರು ಈ ಜ್ವಾಳರು ಇಂಥ ನಮ್ಮ ಭಾರತದ ಮೇಲೆ ಅಟ್ಯಾಕ್ ಮಾಡಿ ಭಾರತನ ಏನಾದರೂ ಮಾಡಿ ಎಲ್ಲ ದೋಸ್ಕೊಂಡು ಹೋಗ್ಬೇಕು ಅಂತ ಹೇಳಿರು. ಅಂಥದ್ರಲ್ಲಿ ರಾಜುಗಳು ಬೆಟ್ಟ ಗುಟ್ಟೆಯಲ್ಲಿ ಕೋಟೆ, ಫಿರಂಗಿಗಳು, ಗುಂಡು ಮಂಡು ಇವೆಲ್ಲ ಇಟ್ಕೊಂಡು ನಮ್ಮ ಭಾರತವನ್ನು ಉಳಿಸ್ಕೊಂಡಿದ್ದಾರೆ.
ಹ್ಞೂ
ದೇಶ ಕಾಯೋಕ್ಕೆ ನಮ್ಮ ಸೈನ್ಯ ಐತೆ. ಅವ್ರಿಗೇನು ಹೇಳ್ಬೇಕು ಹೇಳು? ದೇಶ ಕಾಯ ಯೋಧರ್ಗೆ ಏನು ಹೇಳ್ತೀರಾ?
ಸೈನಿಕ.
ಮಿಲ್ಟ್ರಿ.
ಮಿಲ್ಟ್ರಿ.
ಜೋರಾಗಿ ಹೇಳ್ರಿ.
ಮಿಲ್ಟ್ರಿ.
ಮಿಲ್ಟ್ರಿ.
ಹಾ, ದೇಶ ಕಾಯಕ್ಕೋಸ್ಕರ ನಮ್ಮ ಭಾರತದ ಯೋಧರು, ಮಿಲ್ಟ್ರಿ ಸೈನಿಕರು ಏನಕ್ಕೋಸ್ಕರ ಹುಟ್ಟಿದ್ದಾರೆ ಹೇಳು? ನಮ್ಮ ಭಾರತ ಹ್ಮ್
ನಮ್ಮ ಭಾರತದ ಕಾಯಕ್ಕೆ.
ಭಾರತನ ಕಾಯಕ್ಕೆ.
ಭಾರತ ಕಾಯೋದಕ್ಕೋಸ್ಕರ ಹುಟ್ಟಿದ್ದಾರೆ. ನಮ್ಮ ಭಾರತನ ಇಡೀ ಒಂದು ಪರ ಒಂದು ತರಂಗದಲ್ಲಿ ಇಡೀ ನಮ್ಮ ರೋಂಡು ಒಂದು ರೂಪಾಯಿ ಕಾಯನ್ನು ಅಂದ್ಕೊಳ್ಳಿ, ಒಂದು ಮನೆ ಇಟ್ಕೊಳ್ಳಿ, ಆ ಮನೆ ಒಳಗೆ ನಾವು ಬದುಕ್ತಾ ಇದ್ದೀವಿ ಅಂದ್ರೆ ಯಾರಿಂದ ಬದುಕ್ತಾ ಇದ್ದೀವಿ ಹೇಳು?
ಆರ್ಮೀಸ್.
ಆರ್ಮೀಸಿಂದ.
ಜೋರಾಗಿ ಹೇಳಿ.
ಆರ್ಮೀಸಿಂದ.
ಹಾ, ಆರ್ಮಿಯಿಂದ ನಾವು ಬದುಕ್ತಾ ಇದ್ದೀವಿ. ಆರ್ಮಿ ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಮ್ಮ ಭಾರತ ಧೂಳಿಪಟ ಆಗೋಗೋದು. ದೇಶ ಕಾಯೋ ಯೋಧರಿಗೆ ನಮಸ್ಕಾರ ಮಾಡ್ಬೇಕು ನಾವು. ಅದರಿಂದ ನಾವು ಬದುಕ್ತಾ ಇದ್ದೀವಿ. ಇಷ್ಟು ಕೂಕೊಂಡು ಇಷ್ಟು ಖುಷಿಯಾಗಿ ಈ ಭಾರತದಲ್ಲಿ ಓದ್ಕೊಂಡು ನಾವು ಮ್ಯಾಲೆ ಬಂದು ನಾವು ಒಂದು ಮನೆ ಕಟ್ಕೊಳ್ಬೇಕು, ನಾವು ಬದುಕಬೇಕು ಅಂತ ಒಂದು ಮಾಡ್ಯವ್ರೆ. ಅದೇ ಸೈನಿಕರು ಇವತ್ತಿಗೆ ಯಾರು ನಾವು ಮಾಡಲ್ಲ ಅಂತ ಬಂದರೆ ಏನಾಗುತ್ತೆ ಹೇಳು? ಬೇರೆ ದೇಶದೆಲ್ಲ ಅಟ್ಯಾಕ್ ಮಾಡಿ ನಮ್ಮ ದೇಶಕ್ಕೆ ಬ್ರಿಟಿಷರು ಜಾಸ್ತಿಯಾಗಿ ನಮ್ಮ ದೇಶನ ಧೂಳಿಪಟ ಮಾಡ್ತಾರೆ. ಅದಕ್ಕೋಸ್ಕರ ದೇಶಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು. ಅಲ್ಲಿ ಕೊಡೋಕ್ಕಾಗಿಲ್ಲ ಅಂದರೂ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋಕ್ಕಾದ್ರೂ ಒಂದು ಯಾವುದಾದ್ರೂ ಒಂದು ಟೀಚರ್ ಆಗ್ಬೋದು, ಒಂದು ಭಾರತದಲ್ಲಿ ಏನೋ ಒಳ್ಳೇದಕ್ಕಾಗಲಿ ಒಂದು ಬದುಕ್ಬೋದು. ಈ ಈ ಕಾಲದಲ್ಲಿ ನಾವು ಕೊಟ್ಟಂಥ ಮಾಹಿತಿಗಳಲ್ಲಿ ಬದುಕಬೇಕಾಗಿದ್ದು ನಾವು ಬದುಕಬೇಕು. ಯಾವ ರೀತಿ ಬದುಕಬೇಕು, ಯಾವ ರೀತಿ ಬಾಳಬೇಕು ಅನ್ನೋದು ನಿಮ್ಮಲ್ಲಿರಬೇಕು. ಬರ್ತೀರಾ ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗ್ತೀರಾ ಸ್ಕೂಲ್ಗೆ ಹೇಳಿ?
Seven eight to eight thirty.
ಇಟ್ಕೋ ಅಲ್ಲಿ ಅವಳಿಗೆ.
ಏಯ್ಟ್ ತರ್ಟಿಗೆ.
ಹಾಂ, ಏನಕ್ಕೋಸ್ಕರ ಹೋಗ್ತಾ ಇದ್ದೀರಾ ಶಾಲೆಗೆ ನೀವು?
ಓದಕ್ಕೆ.
ಹಾಂ, ಓದಿ ಏನಾಗಬೇಕು ಅಂತ ಹೋಗ್ತಾ ಇದ್ದೀರಾ? ಓದಬೇಕು ಅಂತ ಇದ್ದೀರಾ ಇಲ್ಲ ಎಲ್ಲ ಯಾರ ಪೆಣ್ ಸಿಕ್ಕಿರೋ ಅಂತೇಳಿ ಹೋಗ್ಬೇಕು ಅಂತ ಇದ್ದೀರಾ?
ಓದಬೇಕು ಅಂತ.
ಹ್ಞೂ, ಸ್ಕೂಲಿಂದ ಬಂದ ಮೇಲೆ ಏನು ಮಾಡ್ಬೇಕು ನೀವು?
ಓದಬೇಕು.
ಸ್ಕೂಲಿಂದ ಬಂದ ತಕ್ಷಣ ಮನೆ ನೋಡಬೇಕು, ಮನೆ ಸ್ವಚ್ಛಗೊಳಿಸ್ಬೇಕು. ಮನೆ ಬಂದ ತಕ್ಷಣ ಸೊಂದಿ ಸೊಂದಿ ಕಸ ಮುಸ್ರೆ ಎಲ್ಲ ಗುಡಿಸ್ಬೇಕು. ಒಂದು ಅವರ್ ಒಂದು ಅರ್ಧ ಗಂಟೆ ಒನ್ ಅವರ್ ಒಳಗೆ ಸ್ವಚ್ಛ ಮಾಡಬೇಕು. ಬಂದಾಗ ಸ್ವಚ್ಛ ಮಾಡಬೇಕು. ಸ್ವಚ್ಛ ಮಾಡಿ ಆದ್ಮೇಲೆ ಏನು ಮಾಡ್ಬೇಕು ನೀವು?
ಓದಬೇಕು.
ನೋಡಿದೆ, ಬರೀ ಓದೋದ್ರದ್ದೇ ಹೇಳ್ತಾರೆ. ಕಸ ಗುಡಿಸಿದ ಮೇಲೆ ಬಂದು ಮುಖ ತೊಳಿಬೇಕು ಹೆಣ್ಮಕ್ಳು. ನೀವು ಬೆಳಿಗ್ಗೆ ಮುಖ ತೊಳೆದು ಹೋಗಿರ್ತೀರ, ಸ್ನಾನ ಮಾಡೋಗಿರ್ತೀರ, ಆ ಮುಖದ ಮೇಲೆ ಏನಾಗಿರುತ್ತೆ ಹೇಳಿ ನಿಮಗೆ? ಒಂಥರ ಅಲ್ಲಿಂದ ಓದಿ ನೀವು ಓದಿ ತಲೆ ಮೇಲೆ ಸೆಕೆ ನೀರು ಬಂದು ಆ ಬ್ಯಾವ್ರ ಥರ ಕುಂತಿರುತ್ತೆ ಇದೆಲ್ಲ ಮುಖ ಎಲ್ಲ.
ಬೆಡ್ಸ್ಕೊಂತೀವಿ.
ಆ ಕುಂತಾಗ ಏನಾಗುತ್ತೆ? ಕೋಪ ಇರುತ್ತೆ, ಕೋಪ ಇರುತ್ತೆ. ಏನಿರುತ್ತೆ?
ಕೋಪ ಇರುತ್ತೆ.
ಆ ಕೋಪನ ಏನು ಮಾಡ್ಬೇಕು ನಾವು?
ಕಮ್ಮಿ ಮಾಡಬೇಕು.
ಕಮ್ಮಿ ಮಾಡಬೇಕಲ್ಲ, ಮುಖವನ್ನು ತೊಳೆದು ಸ್ವಚ್ಛ ಮಾಡ್ಕೋಬೇಕು. ಮುಖ ತೊಳಿಬೇಕು. ತೊಳೆದಾದ್ಮೇಲೆ ಮುಖದಿಂದ ಒರೆಸ್ಕೊಂಡು ಸ್ವಚ್ಛ ಮಾಡಾದ್ಮೇಲೆ ಮುಖ ತೊಳಿಬೇಕು. ಒಂದು ಸ್ವಲ್ಪ ಬೊಟ್ಟಿಕ್ಕೊಂಡು ದೇವ್ರನಿಗೆ ಯಾವ್ದು ನಿಮಗೆ ಮನ್ಸಿಗೆ ಬಂದಿದ್ದು ದೇವ್ರನ್ನ ಪ್ರಾರ್ಥನೆ ಮಾಡ್ಕೋಬೇಕು. ಆ ಮಾಡ್ಕೊಂಡಾದ್ಮೇಲೆ ಓದ್ಕೋಬೇಕು.
ಹ್ಞೂ
ಒಂದು ಅವರ್ ಎರಡು ಅವರ್ ಓದ್ಕೋಬೇಕು. ಓದ್ಕೊಂಡ್ಮೇಲೆ ಒಂದು ಅರ್ಧ ಗಂಟೆ ಏನೋ ಹೊರಗಡೆ ಎಲ್ಲನೂ ಒಂದು ಸ್ವಲ್ಪ ಆಡಬೇಕು. ಇಲ್ಲೇ ಮನೆ ಹತ್ರ, ಬೇರೆ ಕಡೆ ಹೋಗಂಗಿಲ್ಲ. ಓದಬೇಕು, ನಾಲೆಡ್ಜ್ ತಗೋಬೇಕು. ಆ ಆ ರೀತಿ ನೀವು ಮಾಡಬೇಕು.
ಹ್ಞೂ
ನೀವೆಂದನ್ ಮಾಡಿದ್ದೀರಾ? ಬಂದ ತಕ್ಷಣ ಮಖ ತೊಳೆದಿದ್ದೀರಾ?
ಹ್ಞೂ ಹ್ಞೂ
ಜೋರಾಗಿ ಹೇಳಿ.
ಇಲ್ಲ.
ತೊಳ್ದಿಲ್ಲ.
ಹಾಂ, ಯಾಕೆ ತೊಳೆದಿಲ್ಲ? ಬಂದ್ರಿ, ಬ್ಯಾಗ್ ಇಕ್ಕಿವಿ, ಅವಳು ಯಾರೋ ಬಂದ್ಲು ನನ್ನ ಫ್ರೆಂಡು ಅಂತ ಹೋದ್ರಿ, ಅಲ್ಲೇ ಕೂತ್ಕೊಂಡ್ರಿ, ಬಂದ್ರಿ. ಆ ಕೋಪ ಏನು ಮಾಡುತ್ತೆ? ಕೋಪ ಬರುತ್ತೆ. ನಾವೇನಾನು ಹೇಳಿರೆ ಹ್ಞೂ ಹ್ಞೂ ಏನಾನು ಎಬ್ಬರ್ಸಿರೆ ಹಾಂ ಅಂತೀರ. ಅದಕ್ಕೆ ಆ ಕೋಪ ಇರಬಾರ್ದು. ಮುಖದ ಮ್ಯಾಗಳ್ದು ಒಂದಿಷ್ಟು ಸೋಪ್ ಹಾಕಿ ತೊಳಿಬೇಕು. ತೊಳೆದ್ರೇ ಕೋಪ ಹೋಗೋದು. ಆವಾಗ ತೊಳೆದು ಒಂದು ಹಣೆ ಮೇಲೆ ಒಂದಿಷ್ಟು ಕುಂಕುಮ ಇಟ್ಟು ದೇವ್ರಿಗೆ ನಮಸ್ಬಿಟ್ಟು ನೀವು ಓದ್ರಿ, ಕ್ಲೀನ್ ಮಾಡಿರಿ. ಡೈಲಿ ಬಂದಾಗ ನಿಮ್ಮನ್ನ ಯಾರನ್ನ ನಾವು ಕೇಳಿರ್ ಕೇಳು, ಸ್ವಚ್ಛವಾಗಿರ್ಬೇಕು. ನಾವು ಇವಾಗ ನಾವು ಇಷ್ಟು ದಿನ ಆಗೈತೆ ಎಂದಾನ ನಮ್ಮ ಉಂಡ್ ಉಂಡ ತಕ್ಷಣ ತೆಗಿಯಪ್ಪ ನಾವು ತಟ್ಟೆ ತೊಳಿತೀವಿ ಅಂತ ಹೇಳಿದ್ದೀರಾ?
ಇಲ್ಲ.
ಹೇಳಿದ್ದೀರಾ?
ಇಲ್ಲ.
ಹ್ಞೂ. ಯಾಕೆ? ಹದಿನೈದು ವರ್ಷ ಮಕ್ಕಳು ನೀವು, ನೀನು ಹದಿನೈದು, ಅವಳು ಹದಿಮೂರು ವರ್ಷ,
ಹನ್ನೊಂದು ನಾನು.
ಹನ್ನೆರಡು ವರ್ಷ ಈಗ. ಹ್ಞೂ. ಕೆಲವು ಮಕ್ಕಳು ಒಂಬತ್ತು ವರ್ಷಕ್ಕೇನೆ ಅಡುಗೆ ಮಾಡ್ತವೆ ಮಕ್ಕಳು. ತಾಯಿಗಳಿಗೆ ಏನಾನ ಹುಷಾರಿಲ್ಲ ಅಂದರೆ ಮಾಡಿಕೊಡ್ತವೆ. ಏನಾನ ತಂಡೆ ಉಂಡ ತಕ್ಷಣ ಅಪ್ಪ ಅಪ್ಪ ನಾವು ತೊಳಿತೀವಿ, ನೀವು ತೊಳಿಬಾರ್ದು, ನೀವು ನನಗೆ ಬೆನ್ನಿಲವಾಗಿ ದುಡ್ದು ನಮ್ಮನ್ನು ಕಷ್ಟಪಟ್ಟು ನೀವು ಓದಿಸ್ತಾ ಇದ್ದೀರಾ, ನಾವು ಓದ್ಸೋದ್ಕಾದ್ರೂ ನಿಮ್ಮ ಸೇವೆ ನಾನು ಒಂದು ತಟ್ಟೆನಾದ್ರೂ ತೊಳೆದು ನಿನ್ನ ಋಣ ಕಳ್ಕೊಂತೀನಿ ಅಂತ ಹೇಳಬೇಕು. ಯಾಕೆ ಹೇಳು? ನಾವು ಉಂಡಿ ತಟ್ಟೆ ತೊಳೆದ್ರೆ ನೀವು ಋಣ ತೊಳೆದಿದ್ದೀರ ಅಂತ. ನಾವು ಓದಿಸ್ತಾ ಇದ್ದೀವಿ ನಿಮ್ಮನ್ನು, ದುಡ್ದು ಇಳ್ಳು ಆಗಲು ಕಷ್ಟಪಟ್ಟು ನಾವು ಓದಿಸ್ತಾ ಇದ್ದೀವಿ. ಅದಕ್ಕೆ ನೀವೇನು ಮಾಡಬೇಕು? ಓದಬೇಕು, ಬುದ್ಧಿ ಇರಬೇಕು, ಜ್ಞಾನ ಇರಬೇಕು, ಧೈರ್ಯ ಇರಬೇಕು. ಹಾಂ,
ಹಾಂ.
ಹ್ಞೂ.
ದಾಯ ಇರಬೇಕು. ಯಾವ್ದಾನ ನಾವು ಎಬ್ಬರ್ಸಿದಾಗ ನೀಟಾಗಿ ಈಗಳಪ್ಪ ಎದ್ದಾಳ್ತೀವಿ, ಓದ್ಕೊಳ್ತೀವಿ, ಇಲ್ಲ ಒಂದು ಹತ್ತು ನಿಮಿಷ ಮಲ್ಕೊಳ್ತೀವಿ, ಆ ಥರ ಹೇಳ್ಬೇಕು. ನೀವು ಬಂದು ಅಂತ ಹಿಂಗೆ ಕಾಲಲ್ಲಿ ಜಾಡ್ಸೋದು ಅದು ಒಳ್ಳೆಯದಲ್ಲ. ಕಾಲಲ್ಲಿ ಒದೆಯೋದು, ಏನು ಕೋಪದಲ್ಲಿ ಒದೆಯೋದು ಅವೆಲ್ಲ ಸರಿ ಇಲ್ಲ. ತಂದೆ ತಾಯಿ ಅಂದರೆ ಏನು? ತಂದೆ ಅಂದರೆ ಏನು ಸಮಾನ?
ದೇವ್ರ ಸಮಾನ.
ಹ್ಞೂ ಎಬ್ಬರ್ಸ್ದಾಗ ಏನು ಹೇಳಬೇಕು ನೀವು? ಅಪ್ಪ ನಾವು ಇನ್ನೂ ಒಂದು ಐದು ನಿಮಿಷ ಮಲ್ಕೊತೀವಿ, ಎದ್ದಾಳ್ತೀವಿ. ಹ್ಞೂ ಸರಿಯಪ್ಪ, ಎಲ್ಗನ್ ಕರೆದ್ರೆ ಇಲ್ಲ ನಾವು ಬರಲ್ಲಪ್ಪ, ಇಲ್ಲ ಬರ್ತೀವಿ ಅಷ್ಟೇ ಹೇಳ್ಬೇಕು. ಯಾವುದು ಕಡು ಕೋಪದಲ್ಲಿ ಮಲ್ಕೊಂಡಾಗ ಜಾಡ್ಸೋದು, ಕಾಲಲ್ಲಿ ಒದೆಯೋದು ಈ ಥರ ಮಾಡೋದಲ್ಲ. ಅವತ್ತು ಮೊನ್ನೆ ಎಬ್ಬರ್ಸಿದ್ದೀನಿ, ಕಾಲಾಗೆ ಜಾಡ್ಸ್ ಒದಿತಾವೆ, ಒಲ್ಲಾಡ್ಕೊಂಡು ಅಂತ ಈ ಥರನೇ.
ಒದಿಬಾರ್ದಮ್ಮ,
ಹ್ಞೂ ತಂದೆ ಅಂದ್ರೆ ಏನು?
ತಂದೆ ತಾಯಿ ಮಾತ್ರ ಒದಿಬಾರ್ದಮ್ಮ.
ಹ್ಞೂ ಅವತ್ತು ಬ ಯಾರನ್ನ ಬರ್ತಾರೇನ ಅಲ್ಲಿ ಕರ್ಕೊಂಡೋಗೋಣ ದೇವಸ್ಥಾನ ತಕೆ ಅಂದರೆ ಹ್ಞೂ ಅಂತ ಹಿಂಗೆ ಜಾಡ್ಸ್ ಹೊಡೆದ್ಲು ಇವಳು
ಹ್ಞೂ ಒದಿಬಾರ್ದು.
ಕೋಪದಲ್ಲಿ. ಆ ಕೋಪ ಯಾಕಿರ್ಬೇಕು?
ಹ್ಞೂ
ತಂದೆ ಅಂದ್ರೆ ಏನು, ತಾಯಿ ಅಂದ್ರೆ ಏನು? ತಾಯಿ ಅಂದ್ರೆ ಬಿಡು, ಅವಳ ತಾಯಿ ಅವ್ರ ಮಗೆ ಹೇಳೋದು ಬೇಡ, ತಾಯಿ ಬಗ್ಗೆ ಹೇಳೋದು ಬೇಡ. ನಾವು ಒಳ್ಳೆ ರೀತಿ ಹೇಳ್ತಾ ಇರ್ತೀವಿ. ತಾಯಿ ನಮ್ಗೆ ಬೇಕಿಲ್ಲ.
ಒಳ್ಳೆ ಸ್ಥಾನ ಐತೆ ಅವ್ರ ತಾಯಿ.
ಹ್ಞೂ ಹಿಂಗೆ ಹಿಂಗೆ ಮನಗಿರ್ತೀವಿ, ಎದ್ದಾಳ್ರಮ್ಮ ಓದ್ಕೊಳ್ರಿ ಅಂತ ಹಿಂಗೆ ಮುಟ್ಟಿದ್ರೆ ಜಾಸ್ತಿ ಜಾಸ್ತಿ ಕೋಪದಲ್ಲಿ ಒದಿತಾರೆ.
ಹ್ಞೂ ಹ್ಞೂ
ಹ್ಞೂ ನೀವು ಎದ್ದಾಳ್ರೆ ಹಂಗೆ ಮಾತಾಡೋದು, ಆ ಥರ ಮಾತಾಡಕ್ಕೆ ಹೋಗ್ಬಿಡ್ದು. ನಾನು ಒಳ್ಳೆ ಮಾತಿನಿಂದ ಹೇಳ್ತೀನಿ. ನಾನು ಸಿಟ್ಟು ಬಂತು ಅಂದರೆ ದೇವರಣೆ ಒಳ್ಳೇನಲ್ಲ. ನಾವು ಅಪ್ಪ ಹೆಂಗೆ ನನ್ನ ಹೊಡೆದಿದ್ನೋ ಅದೇ ಥರ ನಿಮ್ಮನ್ನು ಹೊಡೆದು ಬೆಳೆಸ್ಬೇಕು. ನೀವು ಬುದ್ಧಿ ಕಲ್ತಿಲ್ಲ ಅಂದರೆ. ಬಂದ ತಕ್ಷಣ ಬ್ಯಾಗ್ ಇಡಬೇಕು ಫಸ್ಟು. ಅಲ್ಲಿಂದ ಮೂರು ಭಾಗ ಎಲ್ಲ ಕ್ಲೀನಾಗೆ ಕಸ ಹೊಡಿಬೇಕು. ನೀನೊಂದಿನ ಬೆಳಿಗ್ಗೆ ಒಂದು ಟೈಮು ಎದ್ದ ತಕ್ಷಣ ಪರ್ಕೆ ಕಸ ಹೊಡಿಬೇಕು, ಅರ್ಥ ಆಯ್ತಾ? ಸಾಯಂಕಾಲ ಒಬ್ಳು ಹೊಡಿಬೇಕು. ಅವಳು ಯಾಕೆ ಮಾಡಲಿಲ್ಲ ಅಂಬೋದು ಬೇಡ. ಒಬ್ರು ಬೆಳಿಗ್ಗೆ ಒಬ್ರು ಮಾಡ್ರಿ.
ಒಬ್ಬರು ಕಸ ಹುಡುಗ್ರಿ, ಒಬ್ಬರು ಮುಸ್ರೆ ತೊಳಿ, ಅಷ್ಟೇ ಅಮ್ಮ.
ಹ್ಞೂ ಹ್ಞೂ ನೀನೊಂದಿನ
ಅವಳು ಕಸ ಗುಡಿಸಲ್ಲ, ನಾನು ಪಾತ್ರೆ
ಯಾರನ್ನ ಆತು, ಯಾರೋ ಒಬ್ಬರು
ಹ್ಞೂ ಹ್ಞೂ
ಯಾವಾಗೂ.
ಮುಸ್ರೆ, ಒಬ್ಬರು ಕಸ ಕ್ಲೀನಾಗಿ ಕಸ ಹುಡುಗ್ರಿ.
ಅಲ್ಲಿ ಬಂದುಬಿಡ್ತವೆ, ಉಂಡ್ಬಿಟ್ಟು ಎಲೆ ಸೊಪ್ಪು ಎಲ್ಲ ಹಾಕಿ ಅದ್ರ ಕಟ್ಕೊಂಡು ನೀರೆಲ್ಲ ಈಚೆಗೆ ಬಂದು ಗಲೀಜೆದ್ದೋಗುತ್ತೆ.
ಅವೆಲ್ಲ ಕ್ಲೀನ್ ಮಾಡ್ಕೋಬೇಕು.
ಉಂಡ ತಕ್ಷಣ ಇವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ಅದ್ರ ಕೇಕ್ತಾರೆ, ಎಲ್ಲ ಕಚ್ಕೊಂಡು ನನಗಂತೂ ಬೇಜಾರಾಗ್ಬಿಟ್ಟೈತೆ. ಅದನ್ನೇನು ಮಾಡಬೇಕು, ನಾವು ತಟ್ಟೆಗಿರೋದನ್ನ ಕ್ಲೀನಾಗಿ ಒಂದಿಷ್ಟು ಬಳ್ದು ಒಂದು ಡಬ್ಬದಲ್ಲಿ ಹಾಕಿದ್ರೆ ನೀರು ಸ್ವಚ್ಛವಾಗಿ ಹೋಗುತ್ತೆ, ಯಾವುದು ತಡೆ ಇರಲ್ಲ.
ಹಾಂ, ಡಬ್ಬದಾಗ ಈ ಥರ ಹೋಗ್ತವೆ.
ಇವಾಗ ನಾವೊಂದು ಇಲ್ಲಿ ಸಿಲ್ಕ್ ಬೋರ್ಡಲ್ಲಿ ಮಳೆ ಬಂದರೆ ರೋಡೆಲ್ಲ ತುಂಬೋಗಿರುತ್ತೆ. ಆ ತುಂಬೋದಾಗ ಏನಾಗುತ್ತೆ, ಅಲ್ಲಿ ಓಲೆಲ್ಲ ಮುಚ್ಕೊಂಡಿರುತ್ತೆ, ಪೇಪರು ಕವರು ಡಿಸ್ಟೆಲ್ಲ ಹೋಗಿ.
ಆ ಬಂದು ಬಿ ಬಿ ಎಂ ಪಿಯವರು ಅದು ತೆರಗೊಳಿಸಿದಾಗ ನೀರು ಹೋಗುತ್ತೆ. ಅದೇ ಮುಂಚೆಲೆ ಎಲ್ಲ ಕಸ ಕ್ಲೀನಾಗಿ ಉಳಿದ್ರೆ ಮಳೆ ಬಂದು ನೀರು ಎಲ್ಲೂ ಉಳಿಯಲ್ಲ, ನಾವು ಸ್ವಚ್ಛತವಾಗಿ ಹೋಗ್ಬೋದು. ಅದೇ ಥರ ಇಲ್ಲಿನೂ ಪೈಪಲ್ಲಿ ನೀಟಾಗಿ ಹೋಗ್ಬೇಕು, ಯಾವುದೇ ಸರಳವಾಗಿ. ನೀವು ಬ್ಯಾಗ್ ತಗೊಂಡು ಇವಾಗ ಹೊರಡ್ತೀರ, ಅಲ್ಲಿ ನೀರಿದ್ರೆ ಫುಲ್ಲು ಒಂದು ಐದು ಅಡಿ ನೀರಿರುತ್ತೆ, ನೀರಿಂದ ನೀವು ಹೋಗೋಕ್ಕಾಗುತ್ತಾ? ಅದೇ ಥರ ಅದು ಸ್ವಚ್ಛಗೊಳಿಸಿದ್ರೆ ನೀಟಾಗಿರುತ್ತೆ. ನಮ್ಮ ದೇಹಗಳು ಸ್ವಚ್ಛ ಇರಬೇಕು. ಬೆಳಗ್ಗೆ ಎದ್ದ ತಕ್ಷಣ ಐದು ಗಂಟೆಗೆ ನೀವು ಎದ್ದೇಳಬೇಕು. ಹೆಣ್ಮಕ್ಳು ಎಂಟು ಗಂಟೆಗೆ ಮನಗ್ರಿ, ಒಂಬತ್ತು ಗಂಟೆಗೆ ಮನಗ್ರಿ, ಆರು ಗಂಟೆಗೆ ಐದು ಐದು ಕಾಲ್ಗೆ ಎದ್ದೇಳ್ರಿ, ಸ್ನಾನ ಮಾಡ್ಕೊಳ್ರಿ, ಹೀಟ್ರ್ ಹಾಕೊಳ್ಳಿ. ಬೆಳಗ್ಗೆ ಎದ್ದ ತಕ್ಷಣ ಬೂ ಮುಖ ಬೊಟ್ಟಿಕ್ಕಿ ಸ್ವಲ್ಪ ಕುಂಕುಮ ಇಕ್ಕಿ ನೀವು ಓದ್ ನೋಡಿ ಹೆಂಗೆಲ್ಲ ವಿದ್ಯಾಭ್ಯಾಸ ಬರುತ್ತೆ. ಅದನ್ನ ಬಿಡ್ತೀರಾ, ಬರ್ತೀರಾ, ಮುಖ ತೊಳೆಯಲ್ಲ, ಏನೋ ಒಂದು ಮಾತಾಡ್ಸಿರ ಅಂತ ಕೋಪದಲ್ಲಿ ಮಾತಾಡ್ತೀರಾ, ಇವೆಲ್ಲ ಇಷ್ಟ ಆಗಲ್ಲ. ಇನ್ನು ನಿಮ್ಗೆ ಐತೆ ಡೈಲಿ, ಇನ್ನು ನಾನು ಹೋಗೋವರೆಗೂ ನಿಮಗೆ ಇಂಟರ್ವ್ಯೂ ಐತೆ, ಮಾಡಬೇಕು. ಇದು ಮಾಡಿದ್ರೇ ದೇಶಕ್ಕಾಗಿ ಏನಾನ ಒಂದು ಕೊಡುಗೆ ಕೊಡಬೇಕು. ದೇಶಕ್ಕೆ ಕೊಡುಗೆ ಕೊಡೋಕ್ಕಾಗಲ್ಲ, ನಾವು ಬದುಕೋಕ್ಕಾಗಲ್ಲ ಅಂದರೆ ಊರ ಕಡೆ ಹೋಗ್ಬಿಟ್ಟು ಒಂದು ಜೊತೆ ಹೆಸನಾದ್ರೂ ಕಟ್ಟಿ ಅಲ್ಲಾದ್ರೂ ಬದುಕ್ತೀವಿ. ನೋಡು, ಮಹಿಳೆಯರು ಮ್ಯಾಕೆಗಳು ಫಾರಮ್ ಮಾ ಫಾರ್ಮ್ ಮಾಡಿಬಿಟ್ಟು ಎಷ್ಟು ಹೇಳ್ತಾರೆ ಮೊಬೈಲಲ್ಲಿ, ಮ್ಯಾಕೆ ಎಲ್ಲ ಸಾಕಾಣಿಕೆ ಮಾಡಿ. ಮಹಿಳೆಯರು ಗಂಡಸು ಸಮಾನ ಕೆಲಸ ಮಾಡ್ಬೋದು, ಗಂಡಸ್ರ ಮೇಲೆ ಬದುಕ್ಬೋದು ನೀವು. ಹಾ, ಏನು ನಾವು ಹೇಳ್ತಾ ಇರೋದಕ್ಕೆ ಏನು ಒಂದು ಉತ್ತರನೇ ಇಲ್ವಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀರಾ.
ಹ್ಮ್.
ನಾವು ಬದುಕ್ತೀವಿ, ಸಾಧನೆ ಮಾಡ್ತೀವಿ, ಏನಾದರೂ ಒಂದು ಮಾಡ್ತೀವಿ ಅಂತ ಏನಾನು ಹೇಳಿರ? ಸುಮ್ಮನೆ ಹ್ಞೂ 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 ಯಾರ ಮಾತು ಬರ್ದಿದ್ದಾರೋ ವಯಸ್ಸು ಬರ್ದಿದ್ದ ಹ್ಞೂ ಹ್ಞೂ ಅಂತಾರಲ್ಲ, ಆ ಥರ ಐತೆ. ಏನಾನು ಹೇಳಿರ? ನಾನು ಹೇಳಿದ್ಕೆ ನಾನು ಒಂದಿಷ್ಟು ಉತ್ತರ ಹೇಳಿರಾ? ಹಾ, ಏನು ಬದುಕಬೇಕು? ತಂದೆ ತಾಯಿ ಅಂದ್ರೇನು ಎಲ್ಲ ತಿಳ್ಕೋಬೇಕು. ದೊಡ್ಡವ್ರು ಬಂದರೆ ಏನು ಮಾಡಬೇಕು? ಇವಾಗ ನಿಮ್ಮ ತಾತ ಅಜ್ಜಿ ಯಾರನ್ ಬರ್ತಾರೆ, ಅವ್ರಿಗೇನು ಹೇಳ್ಬೇಕು?
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಮಾಡೋದು ಒಂದೇ ಅಲ್ಲ, ತಾತ ವಂದನೆಗಳು, ನಮಸ್ಕಾರ. ಅವ್ರ ಪಾದ ಮುಟ್ಟಬೇಕು, ಮುಕ್ಕಬೇಕು. ಹಾ, ಏನ್ ಮಾಡ್ಬೇಕು?
ಹ್ಮ್.
ದೊಡ್ಡವ್ರು ಬಂದ್ಮೇಲೆ
ನಮಸ್ಕಾರ ಮಾಡಿ ಪಾದ ಮುಟ್ಕೋಬೇಕು.
ಪಾದನ ನಮಸ್ಕಾರ ಮಾಡ್ಕೋಬೇಕು.
ಹ್ಮ್.
ಮುಟ್ಕೊಂಡು ಪಾದ ನಮಸ್ಕಾರ ಮಾಡ್ಕೊಂಡು, ತಾತ ನಾವು ಒಳ್ಳೆ ವಿದ್ಯಾಭ್ಯಾಸ ಮಾಡ್ತೀವಿ, ನಿಮ್ಮ ಆಶೀರ್ವಾದ ಕೊಡಿ ಅನ್ನು. ಅದು ಯಾವುದಾದ್ರೂ ಒಂದು ದೇವ್ರ ರೂಪದಲ್ಲಿ ಮನಸ್ಸಿನಿಂದ ಬಂದು ಆಶೀರ್ವಾದ ಕೊಡ್ತಾನೆ. ಈ ಪ್ರಪಂಚಕ್ಕೆ ದೊಡ್ಡ ದೇವರು ಅಂದ್ರೆ ಯಾರು? ಈ ಭಾರತದಲ್ಲಿ ದೇವ್ರು ಯಾರು?
ತಂದೆ
ಹ್ಞೂ ಗುಡಿಯಾಗಿರೋ ದೇವ್ರಲ್ಲ.
ತಂದೆ ತಾಯಿ.
ಅವ್ರು ಏನು ಹೇಳ್ತಾರೆ, ಭಗವಂತ ದೇವ್ರುಗಳು ಏನು ಹೇಳ್ತಾರೆ ಗೊತ್ತಾ? ಫಸ್ಟು ನಿಮ್ಮ ತಂದೆ ತಾಯಿಗಳಿಗೆ ಊಟ ಹಾಕಿ, ತಂದೆ ತಾಯಿ ಸೇವೆ ಮಾಡಿ, ಅವ್ರ ಪಾದ ರಕ್ಷಣೆ, ನೀವು ಪಾದಕ್ಕೆ ಬಿದ್ದು ಅವ್ರ ಹತ್ರ ನೀವು ವರ ತಗೊಂಡು ಬದುಕಿ ಅಂತ ಹೇಳ್ತಾನೆ.
ತಂದೆ ತಾಯಿಗನ್ನ ದೇವರಿಗೆ ಪ್ರಪಂಚದಾಗೆ ಇಲ್ಲ,
ಅಲ್ಲಿ ತಂದೆ ತಾಯಿಗಿಂತ ದೊಡ್ಡ ದೇವ್ರು ಯಾರೂ ಇಲ್ಲ.
ಯಾವುದೂ ಇಲ್ಲ. ಹ್ಞೂ
ಇವಾಗ ನಾವು ಹುಟ್ಟಿದೀವಿ, ನಾವು ನಮ್ಮ ತಂದೆ ತಾಯಿ ನಮಗೆ ದೇವರು, ನೀವು ನಿಮಗೆ ತಂದೆ ತಾಯಿ ನಾವು ದೇವರು.
ಹ್ಞೂ
ಅದಕ್ಕೋಸ್ಕರ ಯಾವ ದೇವ್ರೂ ಬರಲ್ಲ ನಮ್ಮ ಹತ್ರ. ಯಾವನ್ ದೇವ್ರು ಬಂದು ಹೇಳ್ತಾವ್ರ ಹೇಳ್ರಿ?
ಯಾವ ಒಂದು
ಇಲ್ಲ, ಯಾವ ದೇವ್ರು ಬಂದು
ಗುಡಿಯಾಗಿರೋ ದೇವ್ರು ದೇವ್ರೇ.
ಹಾಂ
ಮನೇಲಿರೋ ದುಡ್ದು ನಮ್ಮನ್ನ ಎಲ್ಲ ಸಾಕಿ ದೊಡ್ಡವ್ರು ಮಾಡಿರೋರು ಯಾರು? ತಂದೆ ತಾಯಿನೇ ದೇವರು. ಆ
ಹ್ಮ್
ಹ್ಞೂ
ತಂದೆ ತಾಯಿ ದೇವರು. ಇವಾಗ ಓದಿಸ್ಬೇಕು ಅಂದ್ರು ತಂದೆ ತಾಯಿ ದುಡ್ದೇ ದುಡ್ಡು ಇಕ್ಕಿ ಓದಿಸ್ಬೇಕು. ಆ
ಹ್ಞೂ
ಹ್ಮ್
ಇಲ್ಲ ದೇವರು ತಗೊಳ್ರಪ್ಪ ಓದ್ರಿ ಅಂತ ಏನನ್ ದೇವ್ರ ಗುಡಿಯಾಗಿರೋ ದೇವ್ರುಗಳೇ ಆಯ್ತು, ಪೂಜಾರಪ್ಪಗಳೇ ಆಯ್ತು, ನಿಮ್ಮ ಮಕ್ಕಳು ಏನು ಓದ್ತಾವ್ರಪ್ಪ ತಗೊಳ್ರಿ ಒಂದು ಐವತ್ತೈವತ್ತು ಸಾವಿರ ಓದಿಸ್ರಿ ಅಂತ ಏನನ್ ದೇವಸ್ಥಾನದಿಂದ ಏನನ್ ಕೊಡ್ತಾರ?
ಇಲ್ಲ.
ಯಾರು ಕೊಡಲ್ಲ.
ಒಂದು ರೂಪಾಯಿ ಕೊಡಲ್ಲ.
ತೆರಿಗೆ ಬರೀ ನಮ್ಮ ಹತ್ರ ಕಿತ್ಕೊಳ್ತಾರೆ ಗೌರ್ಮೆಂಟು. ಒಂದು ಗಾಡಿ ತಗೊಂಡ್ಲಿ, ಒಂದು ಕಾರ್ ತಗೊಂಬ್ಲಿ, ಟ್ಯಾಕ್ಸ್ ಕಿತ್ಕೊಳ್ತಾರೆ.
ಹಾಂ.
ಹಾಂ, ಟ್ಯಾಕ್ಸ್ ಕಿತ್ಕೊಂತಾರೆ. ಯಾವುದೋ ಒಂದು ಇಪ್ಪತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಒಂದು ಕೊಡ್ತಾರೆ ಅಷ್ಟೇ. ಓಟ್ ಹಾಕುವಾಗ ಒಂದೊಂದು ಸಾವಿರ ಕೊಡೋಕೆ ಬರ್ತಾರೆ. ನಾವು ಓಟ್ ಹಾಕುವಾಗ ದುಡ್ಡು ಯಾವುದೂ ಮುಟ್ಬಾರ್ದು. ನಮ್ಮ ದೇಶಕ್ಕಾಗಿ ಏನಾದರೂ ಒಂದು ಮಾಡಿ ಅಂತ ಕೇಳಬೇಕು ನಾವು. ಅವತ್ತು ಮಾಡಿಲ್ಲ ರಾಜಕೀಯ ಕಾರಣ ಅಂದರೆ ಎಲ್ಲ ಹೆಂಗಸರು ಗಂಡಸರು ಹೋಗಿ ಕೊಳಪಟ್ನಿ ಹಿಡಿದು ನಾವು ದುಡ್ಡು ಏನು ತಗೊಂಡಿಲ್ಲ, ನಮ್ಗೆ ಕೆಲಸ ಮಾಡು, ಸುರಕ್ಷಿತವಾಗಿ ರೋಡು ಎಲ್ಲ ಚೆನ್ನಾಗಿ ಮಾಡಿಕೊಡಿ, ನಮ್ಗೆ ಅದ್ದಾಡೋಕ್ಕೋಸ್ಕರ, ನಮ್ಮ ಭಾರತದಲ್ಲಿ ಬದುಕೋದಕ್ಕೋಸ್ಕರ ಒಳ್ಳೆಯ ಕೆಲಸ ಮಾಡಿಕೊಡಿ ಅಂತ ಕೇಳಬೇಕು. ಅರ್ಥವಾಯ್ತ್ರ?
ಹ್ಮ್
ಹ್ಞೂ
ಹಂಗೆ ಬದುಕ್ತಾ ಇದ್ದೀವಿ ಅಂತ ಕೇಳಬೇಕು. ದುಡ್ಡು ಇಸ್ಕೊಳ್ಳೋದು ಯಾವುದು ಗೌರ್ಮೆಂಟು ಯಾವುದು ಕೊಡ್ತಾ ಇಲ್ಲ ನಮಗೆ. ಎಂದನ ಆಯ್ತು ತಗೊಳ್ರಿ ಅಂತ ಹತ್ತು ಸಾವಿರ ಗೌರ್ಮೆಂಟ್ ಯಾವುದು ಕೊಟ್ಟಿಲ್ಲ. ನಾವೇ ತಂದೆ ತಾಯಿನೇ ದುಡಿದು ನಿಮ್ಮನ್ನು ಓದಿಸ್ಬೇಕು. ಓದಿಸಿರೋ ಬರೀ ಅವರ ಲಂಚ್ಗಳು ಮಂಚುಗಳು ಎಲ್ಲ ಕಿತ್ಕೊಂಡು ಬದುಕ್ತಾವ್ರೆ ಭಾರತದಲ್ಲಿ. ಅದಕ್ಕೆ ಜನಗಳು ಓದಿರೂ ಕೆಲಸ ಕೊಡಲ್ಲ. ಅದಕ್ಕೆ ಯಾವುದಾದ್ರೂ ಬೇರೆ ಮಾರ್ಗ ಹುಡುಕ್ಬೇಕು ನಾವು ಭಾರತದಲ್ಲಿ. ಅರ್ಥವಾಯ್ತ್ರ?
ಹ್ಮ್
ಹ್ಞೂ
ಅದಕ್ಕೋಸ್ಕರ ಭಾರತದಲ್ಲಿ ಹುಟ್ಟಿದ್ಕೂ ಸಾರ್ಥಕವಾಗಿ ಬೆಳಿಬೇಕು, ನಾರ್ಥಕವಾಗಿ ಬೆಳಿಬಾರ್ದು, ಸ್ವಾರ್ಥದಿಂದ ಬೆಳಿಬೇಕು. ಅರ್ಥ ಆಯ್ತಾ? ಅರ್ಥ ಆಯ್ತಾ ಇಲ್ವಾ ಹೇಳ್ರಿ?
ಅರ್ಥ ಆಯ್ತು.
ಏನ್ ಮಾಡ್ಬೇಕು ನಾವೆಲ್ಲ ಅಂಬದು ಗೊತ್ತಾಯ್ತಲ್ಲ. ಬಂದ ತಕ್ಷಣ ಏನ್ ಮಾಡ್ಬೇಕು?
ಕಸ್ ತಕ್ಷಣ ಮುಖ ತೊಳ್ಕೋಬೇಕು.
ಅದ್ಯಾಕೆ ಲೈಟ್ ಆಫ್ ಮಾಡಿದ್ಯಾ?
ಎಲ್ಲ.
ಆಗ ಅದಕ್ಕೋಸ್ಕರ ಬೆಳಿಗ್ಗೆ ಬ ನಾವು ಕೂಕೊಂಡು ಊಟ ಮಾಡಿದ ತಕ್ಷಣ ತಟ್ಟೆ ತಗೊಳ್ಬೇಕು. ನಾವು ನಿಮ್ಗೆ ಹೇಳೋದಲ್ಲ, ನೀವು ಕಲಿತಾ ಇದ್ದೀರಾ ಇಲ್ಲ ಅಂತ ನಾವು ನೋಡ್ತಾ ಇದ್ದೀವಿ. ಉಂಡ ತಕ್ಷಣ ತಟ್ಟೆ ನೀಟಾಗಿ ತೊಳಿಬೇಕು. ನೀವು ಅಷ್ಟೇ, ನೀವು ಉಂಡ ತಟ್ಟೆ ಕ್ಲೀನಾಗಿ ತೊಳಿಬೇಕು. ಆ ತಟ್ಟೆಗಳು ತೊಳೆದಿಲ್ಲಲ್ಲ, ಆಹಾರ ನಾವು ಉಂಡಿದ್ದ ಆಹಾರ ಅಲ್ಲಿ ಒಣಗ್ತಾ ಇದ್ರೆ ನಮ್ಮ ದೇಹನೆಲ್ಲ ಒಣಗಿಸುತ್ತೆ. ನಾವು ಉಂಡಿದ್ದ ಆಹಾರನ ಸ್ವಚ್ಛಗೊಳಿಸ್ಬೇಕು. ಯಾವುದೇ ಉಂಬ್ಲಿ ಅದನ್ನು ಸ್ವಚ್ಛಗೊಳಿಸ್ಬೇಕು. ಉಂಡು ಕ್ಲೀನಾಗಿ ಇಕ್ಬೇಕು. ಯಾವುದೇ ಒಂದು ಮೂಲೆ ಮುಡುಕಲ್ಲಿ ಕ್ಲೀನಾಗಿ ಕಸ ಗುಡಿಸ್ಕೋಬೇಕು. ಪೇಪರ್ ಬಿದ್ದರೆ ಬೆಳಗ್ಗೆ ಎದ್ದು ತಕ್ಷಣ ತೆಗಿಬೇಕು. ಆ
ಹ್ಮ್.
ಆ ಥರ ಮಾಡಬೇಕು. ಎದ್ದಾಳ್ಬೇಕಾದ್ರೆ ಎಬ್ಬಿಸಿದಾಗ ಕೋಪದಿಂದ ಮಾತಾಡಬಾರ್ದು, ಶಾಂತಿಯಿಂದ ಮಾತಾಡಬೇಕು. ಶಾಂತಿಯಿಂದ ಮಾತಾಡಿದ್ರೆ ಎಲ್ಲವನ್ನು ಗಳಿಸ್ತೀರ. ಜಾಸ್ತಿ ಕೋಪದಿಂದ ಮಾತಾಡಿದ್ರೆ ಎಲ್ಲವನ್ನು ಕಳ್ಕೊಂಡು ಬೀದಿ ಬಿಕಾರಿಗಳಾಗೋಕೆ ಹೋಗ್ತೀರ. ಅರ್ಥವಾಯ್ತಾ? ಎಷ್ಟೋ ಜನ ಬೀದಿ ಬಿಕಾರಿ ಆಗ್ಯಾವ್ರೆ ತಂದೆ ತಾಯಿ ಮಾತು ಕೇಳ್ದ. ಆ ಹೆಣ್ಮಕ್ಳು ಅಷ್ಟೇ, ಗಂಡು ಮಕ್ಕಳು ಬೀದಿ ಬಿಕಾರಿ ಆಗ್ಯಾವ್ರೆ. ತಂದೆ ತಾಯಿ ಎಂಬುದು ಗೌರವ ಇಲ್ಲ. ಹಿಂದಿನ ಕಾಲದವ್ರಂತ ಗೌರವ ಇಲ್ಲ. ಮನೆಗೆ ಬಂದ ತಕ್ಷಣ ಯಾರನ್ನ ದೊಡ್ಡವರು ನಮ್ಮ ರಿಲೇಷನ್ ಬಂದಾಗ ಏನು ಹೇಳ್ಬೇಕು?
ನಮಸ್ಕಾರ. ಕಾಲು ಕಾಲ್ದ.
ಫಸ್ಟು ಬಂದಾಗ ನಮಸ್ಕಾರ, ತಾತನ ದೊಡ್ಡಪ್ಪ ಆದರೆ ನಮಸ್ಕಾರ ದೊಡ್ಡಪ್ಪ, ಚಿಕ್ಕಪ್ಪ ನಮಸ್ಕಾರ, ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಚಿಕ್ಕಮ್ಮ ಮಕ್ಕಳು ಎಲ್ಲ ಚೆನ್ನಾಗವ್ರ, ಅದನ್ನು ಗೌರವ ತಗೊಂಡ್ರೆ ನಿಮ್ಗೆಲ್ಲವನ್ನು ಸಿಗುತ್ತೆ. ನೀವು ಅಹಂಕಾರದಿಂದ ಮಾತಾಡಿ ಬಂದವ್ರೆ ಹೋಗ್ತಾರೆ ಹಾಗೆ ಹೇಗೆ ಅನ್ಬಾರ್ದು. ಅರ್ಥವಾಯ್ತಾ?
ಅರ್ಥ ಆಯ್ತು.
ನಮ್ಮೂರವ್ರು ಯಾರೇ ಬರಲಿ, ದೊಡ್ಡವರು ಚಿಕ್ಕೋರು ಯಾರೇ ಬಂದಿರಲಿ, ನಿಮ್ಗಿಂತ ದೊಡ್ಡವ್ರು ಐದು ವರ್ಷ ದೊಡ್ಡವ್ರು ಬಂದರು, ಚೆನ್ನಾಗಿದ್ದೀರಾ ಅಂಕಲ್, ಚೆನ್ನಾಗಿದ್ದೀರಾ ಅಣ್ಣ, ಅಕ್ಕ ಚೆನ್ನಾಗಿದ್ದೀರಾ, ಅಪ್ಪ ಅಮ್ಮ ಎಲ್ಲ ಚೆನ್ನಾಗವ್ರ, ಅದನ್ನು ಕೇಳಿದ್ರೆ ನೀವೆಲ್ಲವನ್ನು ಗಳಿಸ್ತೀರ. ಅವ್ರು ನೋಡಪ್ಪ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾವ ಮಕ್ಕಳು, ಎಷ್ಟು ಗೌರವದಿಂದ ಬೆಳೆದವೆ, ಹೇಗಿದ್ದಾವೆ ಅಂತ ಅವ್ರಿಗೂ ಖುಷಿಯಾಗುತ್ತೆ. ನೀವು ಬರೀ ಹಿಂಗೆ ಬಂದರೆ ಯಾರು ಬರೋದೇ ಇಲ್ಲ. ನೀವಾಗ ನೀವೇ ಬದುಕಬೇಕಾಗತ್ತೆ. ಇವಾಗ ನಿಮ್ಮಮ್ಮ ನೋಡಿ ಹೆಂಗಿದೆ, ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಏನಾನ ಒಂದು ಕೊಡುಗೆಯಾಗಿ ಮನೇಲಿ ಬದುಕಬೇಕು, ಊರಲ್ಲಿ ಬದುಕಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತು.
ನೋಡಿ ವೀಕ್ಷಕರೇ, ಈ ಥರ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಹೇಗೆ ಬದುಕಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ವಿಡಿಯೋ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಹಿಂಗೆ ಬದುಕಬೇಕು ಅಂತ ಈ ಮಕ್ಕಳಿಗೆ ಹೇಳ್ಕೊಡಿ, ಓದಿ ಬದುಕಲಿ ಅಂತ ಹೇಳ್ತಾ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಬೆಂಗಳೂರಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೆ. ಜೈ ಹಿಂದ್, ಜೈ ಕರ್ನಾಟಕ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ. ನೀವು ಹೇಳ್ರಿ, ಭಾರತ್ ಮಾತಾ ಕಿ
ಒಂದೇ ಮಾತರಂ. ಜೈ.
ಭಾರತ್ ಮಾತಾ ಕಿ ಜೈ.
ಒಂದೇ ಮಾತು.
ಅಲ್ಲಿ ಯಾಕೆಲ್ಲ ಅಮ್ಕಿದ್ದೀರ ನೋಡು, ಸ್ವಿಚ್ ಆಫ್ ಮಾಡಿದ್ದೀರ, ಅದು ರೆಕಾರ್ಡ್ ಆಗಲ್ಲ.
ಹೋಗಪ್ಪ.